ಪುಲ್ವಾಮಾ ಉಗ್ರರ ದಾಳಿಗೆ ಪ್ರತಿಕಾರ ತೀರಿಸಿ ಪ್ರತಿದಾಳಿ ನಡೆಸಿದ ಭಾರತೀಯ ವಾಯುಸೇನೆಯ ಕಾರ್ಯವೈಖರಿ ಬಗ್ಗೆ ಭಾರಿ ಪ್ರಶಂಸೆ ವ್ಯಕ್ತವಾಗಿದ್ದು, ಮಂಗಳೂರಿನಲ್ಲೂ ಕೂಡ ಹರ್ಷ ವ್ಯಕ್ತವಾಗಿದೆ. ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಪಾಕಿಸ್ತಾನದ ಒಳಗೆ ವಾಯುದಾಳಿ ನಡೆಸಿದ ಭಾರತೀಯ ವಾಯುಸೇನೆಯ ಪ್ರತೀಕಾರಕ್ಕೆ ಮಂಗಳೂರಿನಲ್ಲಿ ನಾಗರಿಕರು ವಿಜಯೋತ್ಸವವನ್ನ ಆಚರಿಸಿದ್ದಾರೆ. ನಗರದ ರಥಬೀದಿಯ ಶ್ರೀ ವೆಂಕಟರಮಣ ದೇವಸ್ಥಾನದ ವಠಾರದಲ್ಲಿ ಸೇರಿದ ದೇಶ ಪ್ರೇಮಿಗಳು ಸಿಹಿ ತಿಂಡಿಯನ್ನ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮವನ್ನ ಆಚರಿಸಿದ್ರು. ಇದೇ ಸಂದರ್ಭ ವಾಯುದಾಳಿಯ ಬಳಿಕ ದೇಶದಲ್ಲಿ ಉಂಟಾಗುವ ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಪ್ರಧಾನಿ ನರೇಂದ್ರ ಮೋದಿಗೆ ಮನೋಸ್ಥೈರ್ಯ ನೀಡಲು ಮತ್ತು ಕೇಂದ್ರ ಸರ್ಕಾರ ಹಾಗೆ ಸೇನೆಗೆ ಶಕ್ತಿ ಸಾಮರ್ಥ್ಯದೊಂದಿಗೆ ನೈತಿಕ ಮನೋಬಲವನ್ನ ಹೆಚ್ಚಿಸಲು ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಇನ್ನೊಂದೆಡೆ ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿ ಶ್ರೀರಾಮ ಸೇನೆಯ ವತಿಯಿಂದ ವಿಜಯೋತ್ಸವ ನಡೆಯಿತು. ಮಲ್ಲಿಕಟ್ಟೆ ವೃತ್ತದಲ್ಲಿ ಸೇರಿದ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಸಿಹಿ ತಿಂಡಿ ಹಂಚಿ ಸಂಭ್ರಮಿಸಿದ್ರು.
ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಭಾರತೀಯ ಸೇನೆಯ ಮಾಜಿ ಸೇನಾಧಿಕಾರಿಯಾದಂತಹ ಶರತ್ ಭಂಡಾರಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಪುಲ್ವಾಮಾ ದಾಳಿಗೆ ಪ್ರತೀಕಾರವನ್ನ ಭಾರತೀಯ ಸೇನೆ ಇವತ್ತು ತೀರಿಸಿಕೊಂಡಿದೆ, ಈ ಬಗ್ಗೆ ಏನ್ ಹೇಳ್ತೀರಾ ನೀವು?
ನೋಡಿ, ಪುಲ್ವಾಮಾದ ಅಂತ ಒಂದು ದುರ್ಘಟನೆ ನಡೆದ ನಂತರ ಏನಾದ್ರೂ ಒಂದು ಪಾಕಿಸ್ತಾನಕ್ಕೆ ಮತ್ತು ಪಾಕಿಸ್ತಾನದ ಸೇನೆಗೆ ಮತ್ತು ಅವರು ಕಳುಹಿಸಿಕೊಡುವ ನುಸುಳುಕಾರರಿಗೆ ಎಲ್ರಿಗೊಂದು ಬಲವಾದ ಸಂದೇಶ ಕೊಡಬೇಕಾದ ಅವಶ್ಯಕತೆ ಇತ್ತು. ಈ ದಾಳಿ ಆ ದಿಕ್ಕಿನಲ್ಲಿ ಸರಿಯಾದ ದಾಳಿ. ಅದು ಬಾಕಿ ಮಾಹಿತಿ ಈಗಲೂ ನಮ್ಗೆ ಗೊತ್ತಿಲ್ಲ ದಾಳಿಯ ಬಗ್ಗೆ, ಬಟ್ ಗೊತ್ತಿದ್ದಷ್ಟು ಮಾಹಿತಿ ಎಲ್ಲಿ ಅದು ಒಳ್ಳೆ ದಾಳಿ ಸಕ್ಸಸ್ಫುಲ್ ಆಗಿದೆ ಅಂತ ಕಾಣ್ತದೆ. ಆದ್ರೆ ಒಳ್ಳೆ ದಾಳಿ ಮಾಡಿದ್ದಾರೆ, ಇದು ಒಳ್ಳೆ ಕೆಲಸ. ಮುಂದಕ್ಕೂ ಇನ್ನು ಪಾಕಿಸ್ತಾನ ಏನಾದ್ರೂ ಅಂತ ಅನ್ಯಾಯ ಮಾಡಿದ್ರೆ ಇನ್ನು ಬಲವಾದ ದಾಳಿ ನಾವು ಮಾಡುವ ಶಕ್ತಿ ನಮ್ಮಲ್ಲಿ ಉಂಟಂತ ನಾವು ಅವರಿಗೆ ತೋರಿಸಿಕೊಟ್ಟಿದ್ದೇವೆ. ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಸರ್ಕಾರದವರು.
ಸರಿ, ಒಂದು ದಾಳಿ ಆದ ನಂತರ ಕೂಡ ಪಾಕಿಸ್ತಾನ ನಮ್ಗೆ ಏನೂ ಆಗಿಲ್ಲ, ನಾವು ನಮ್ಗೆ ಯಾವತ್ತೊಂದು ದಾಳಿ ಆಯ್ತು ಆ ಸಂದರ್ಭ ನಾವು ಪ್ರತಿ ದಾಳಿ ಮಾಡಿದ್ದೀವಿ, ಭಾರತೀಯ ಸೇನೆ ಆ ಸಂದರ್ಭ ವಾಪಸ್ ಹೋಗಿದೆ ಅಂತ ಒಂದು ಮಾಹಿತಿಯನ್ನ ಕೂಡ ಹೊರ ಹಾಕ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಪಾಕಿಸ್ತಾನ ಹೇಳ್ತಾ ಇರೋದು ಪಾಕಿಸ್ತಾನದ ಮೇಲೆ ದಾಳಿ ಆಗಿಲ್ಲ ಅಂತ. ನಾವು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ದಲ್ಲ, ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರೆ ಯುದ್ಧವೇ ಆದಿತ್ತು. ಅದು ಇಂಟರ್ನ್ಯಾಷನಲ್ ಬೌಂಡ್ರಿ ಉಂಟಲ್ಲ, ಅಂತಾರಾಷ್ಟ್ರೀಯ ಗಡಿ ದಾಟಿ ನಾವು ಹೋಗಿ ಪಾಕಿಸ್ತಾನಕ್ಕೆ ದಾಳಿ ಮಾಡಿದ್ರೆ ಅದು ಯುದ್ಧಕ್ಕೆ ನಾಂದಿ ಹಾಕಿದಾಗ ಆಗ್ತದೆ. ಆದದ್ದೇನಂತ ಹೇಳಿದ್ರೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಉಂಟಲ್ಲ, POK ಅಂತ ನಾವು ಹೇಳ್ತೇವೆ, ನಾವು ಅಲ್ಲಿ ಹೋಗಿ ದಾಳಿ ಮಾಡಿದ್ದು, ಅದು ನಮ್ದವೇ ಜಾಗೆ. ನಮ್ಮ ಮಹಾರಾಜ ಹರಿಸಿಂಗ್ ನಮಗೆ ನಮ್ಮ ದೇಶಕ್ಕೆ ಅವರ ಜಮ್ಮು ಅಂಡ್ ಕಾಶ್ಮೀರನ್ನು ಸೇರಿಸುವಾಗ ಇಡೀ ಜಮ್ಮು ಅಂಡ್ ಕಾಶ್ಮೀರವನ್ನು ಸೇರಿಸಿದ್ರು. ಆ POK ಅಂತ ಉಂಟಲ್ಲ, ಅದು ನಮ್ದೇ ಜಾಗೆ. ಅಲ್ಲಿ ಈ ನುಸುಳುಕೋರರ ನೆಲೆಗಳಿಗೆ, ಅವರ ಕ್ಯಾಂಪ್ಗಳಿಗೆ ಮತ್ತು ಅವರ ಲಾಂಚ್ ಪ್ಯಾಡ್ ಉಂಟು, ಅದನ್ನು ಧ್ವಂಸಗೊಳಿಸಿದ್ದಾರೆ. ಸೊ ಈಗ ನಾವು ಹೊಕ್ಕಿರುವುದು ಆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದೊಳಗೆ, ಅಲ್ಲಿ ಹೋಗಿ ನಾವು ಹೊಡೆದದ್ದು. ಪಾಕಿಸ್ತಾನ ಪರ್ಸೆ ಪಾಕಿಸ್ತಾನದೊಳಗೆ ಹೋಗಲಿಲ್ಲ.
ಸರಿಗೆ, ಈ ಒಂದು ದಾಳಿ ನಂತರ ಪಾಕಿಸ್ತಾನಕ್ಕೆ ಒಂದು ಯಾವ ರೀತಿಯ ಒಂದು ಭಯ ಏನಾದ್ರೂ ಶುರುವಾಗಿರ್ಬಹುದಾ ಹೇಗೆ?
ಇದು ನೋಡಿ, ಇಂಥ ಒಂದು ದಾಳಿ ಆದ ನಂತರ ಪಾಕಿಸ್ತಾನಕ್ಕೆ ಒಂದು ಎಚ್ಚೆತ್ತುಕೊಳ್ಳಲಿಕ್ಕೆ ಇದೊಂದು ಸಂದೇಶ, ಪಾಕಿಸ್ತಾನ ಸೇನೆ ನುಸುಳುಕೋರರನ್ನು ಇನ್ನು ಮುಂದೆ ಕಳಿಸಬಾರದು ಅಂತ ಇದೊಂದು ಸಂದೇಶ ನಾವು ಕೊಟ್ಟಾಗೆ ಆಗ್ತದೆ, ಒಂದು ಬಲವಾದ ಸಂದೇಶ ಕೊಟ್ಟಾಗೆ ಆಗ್ತದೆ. ಮುಂದಕ್ಕೆ ನೋಡ್ಬೇಕಾಗಿತ್ತು ಅವ್ರು ಏನ್ ಮಾಡ್ತಾರೆ ಅಂತ. ಏನಂತ ಹೇಳಿದ್ರೆ ಈಗ ಅವರು ಇದಕ್ಕೆ ರಿಯಾಕ್ಷನ್ ಏನ್ ಮಾಡ್ತಾರೆ ಅಂತ ಏನು ಗೊತ್ತಿಲ್ಲ. ಇನ್ನೊಂದು 24 ಗಂಟೆ ಕಾಯ್ದ ನಂತರ ಸ್ವಲ್ಪ ಗೊತ್ತಾಗ್ಬೋದು ಅಷ್ಟೇ.
ಓಕೆ, ಧನ್ಯವಾದಗಳು ಶರತ್ ಭಂಡಾರಿ ಅವರು ನಿಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.